ವಿಧಾನ ಪರಿಷತ್ ಚುನಾವಣೆ ನೈಋತ್ಯ ಪದವೀಧರ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ಜಾವೇದ್ ಅವರು ತಮಗೆ ಮತ ನೀಡಿ ಬೆಂಬಲಿಸಬೇಕೆಂದು ಕೇಳಿಕೊಂಡರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸಂವಿಧಾನದ ಆಶಯಗಳನ್ನು ಪ್ರಮುಖ ರಾಜಕೀಯ ಪಕ್ಷಗಳು ಗಾಳಿಗೆ ತೂರಿ ಚುನಾವಣೆಗಳನ್ನು ಮಾಡ್ತಾ ಇದ್ದಾರೆ.
ಇಂಡಿಪೆಂಡೆಂಟ್
ಶಾಂತವೇರಿ ಗೋಪಾಲ್ಗೌಡ, ಕಡಿದಾಳ್ ಮಂಜಪ್ಪ ಹಾಗೂ kuvempu ಅವರ ಆಶಯದಂತೆ ಆಡಳಿತ ನಡೆಸಲು ಮತದಾರರು ನನಗೆ ತಮ್ಮ ಪ್ರಾಶಸ್ತ್ಯ ಮತ ನೀಡಬೇಕು ಎಂದು ಈ ವೇಳೆ ಕೇಳಿಕೊಂಡರು.
ಮೇಧಾವಿಗಳು ಆಯ್ಕೆಯಾಗಿ ಬರುವ ಅವಕಾಶ ಕಡಿಮೆ ಇರಬಹುದೆಂದು ಸಂವಿಧಾನಕರ್ತರು ಮನಗಂಡು ಮೇಲ್ಮನೆಯ ವ್ಯವಸ್ಥೆಯನ್ನು ಏರ್ಪಡಿಸಿದ್ದಾರೆ. ಮೇಲ್ಮನೆಗೆ ಪರೋಕ್ಷ ಚುನಾವಣೆ ನಡೆಯುವುದರಿಂದ ಚಿಂತನಶೀಲರು, ಸಮರ್ಥರು, ಯೋಗ್ಯರು ಆಯ್ಕೆಯಾಗಿ ನಮ್ಮ ದೇಶವನ್ನು ಸರಿದಾರಿಯಲ್ಲಿ ಮುನ್ನಡೆಸುವ ವಿಚಾರಗಳು ಚರ್ಚೆಯಾಗಿ ಸೂಕ್ತ ಕಾನೂನು ಕಟ್ಟಳೆಗಳು ರಚನೆಯಾಗಬೇಕೆಂದ ಉದ್ದೇಶ ಅವರಿಗಿತ್ತು. ಆದರೆ ಇಂದಿನ ಈ ಯುಗದಲ್ಲಿ ಹಲವಾರು ಅವಕಾಶವಾದಿ ಅನರ್ಹರು, ಪಕ್ಷಾಂತರಿಗಳು ಈ ಅವಕಾಶವನ್ನು ತಮ್ಮದಾಗಿ ಮಾಡಿಸಿಕೊಂಡು ಸಂವಿಧಾನದ ಆಶಯದ ವಿರುದ್ಧ ಎಲ್ಲ ರಾಜಕೀಯ ಪಕ್ಷಗಳು ವಿಧಾನ ಪರಿಷತ್ತಿಗೆ ತಮ್ಮ ರಾಜಕೀಯ ಮೇಲಾಟಕ್ಕೆ ಬಳಸಿಕೊಳ್ತಾ ಇದೆ. ಭಾಳಷ್ಟು ಖೇದಕರವಾದ ವಿಷಯವಾಗಿರುತ್ತದೆ. ನಾನು ಉನ್ನತ ಶಿಕ್ಷಣವನ್ನು ಪಡೆದು ಕೊಲ್ಲಿ ರಾಷ್ಟ್ರದಲ್ಲಿ ಕಳೆದ 26 ವರ್ಷಗಳಿಂದ ಅಬುಧಾಬಿ ನ್ಯಾಷನಲ್ ಆಯಿಲ್ ಕಂಪನಿಯಲ್ಲಿ ಸ್ಟ್ರಾಟಜಿಕ್ ಮ್ಯಾನೇಜ್ಮೆಂಟಲ್ಲಿ ಹುದ್ದೆಯೊಂದು ಇದ್ದು ಅನುಭವಗಳಿಸಿ ದೀರ್ಘ ಸೇವಾವಧಿಯನ್ನು ಹಲವಾರು ಸಾಮಾಜಿಕ ಸೇವಾ ಚಟುವಟಿಕೆಗಳನ್ನು ಭಾಗಿಯಾಗಿರುತ್ತೇನೆ. ಈಗ ಸ್ವದೇಶಕ್ಕೆ ಮರಳಿ ಬಂದು ಸಮಾಜ ಸೇವಾ ಚಟುವಟಿಕೆಗಳಲ್ಲಿ ಇದ್ದು ನನ್ನ ಈ 26 ವರ್ಷಗಳ ಅನುಭವ ಶಕ್ತಿಯನ್ನು ಯಾವ ರೀತಿ ಜನ ಉಪಯೋಗಿ ಕಾರ್ಯಕ್ರಮಗಳಿಗೆ ಸದುಪಯೋಗಪಡಿಸಬಹುದು ಎಂದು ಚಿಂತಿಸ್ತಾ ಈ ಒಂದು ಚುನಾವಣೆಗೆ ಇಳಿದಿದ್ದೇನೆ. ಕರಾವಳಿ ಮತ್ತು ಮಲೆನಾಡಿನ ವಿಶಾಲ ಪ್ರದೇಶವನ್ನು ಹೊಂದಿರುವ ನೈಋತ್ಯ ಪದವೀಧರ ಕ್ಷೇತ್ರ, ಇದರ ವ್ಯಾಪ್ತಿಯಲ್ಲಿ ಸಾಮಾಜಿಕ ಸಮಾನತೆ, ಸಮಾಜವಾದದ ಪ್ರತಿಪಾದಕರಾದಂಥ ಹಲವಾರು ಮಂದಿ ಹಿರಿಯ ನಾಯಕರುಗಳು ತಮ್ಮ ಕರ್ಮಭೂಮಿಯಾಗಿ shivamogga ಜಿಲ್ಲೆಯನ್ನು ಉಪಯೋಗಿಸಿಕೊಂಡಿದ್ದಾರೆ. ಇದು ನಮಗೆ ಹೆಮ್ಮೆಯ ವಿಚಾರವಾಗಿರುತ್ತದೆ. ಕರ್ನಾಟಕದ ಲೋಹಿಯಾ ಎಂದೇ ಖ್ಯಾತರಾದ ಶಾಂತವೇರಿ ಗೋಪಾಲಗೌಡರಂತಹ ಹಿರಿಯರು ತೋರಿದ ದಾರಿಯಲ್ಲಿ ಮುನ್ನಡೆಸಲು ನಾನು ಪ್ರಯತ್ನಿಸ್ತೇನೆ. ಅಲ್ಪಕಾಲವಾದರೂ ರಾಜ್ಯದ ಮುಖ್ಯಮಂತ್ರಿ ಹುದ್ದೆಯನ್ನು ನಿಭಾಯಿಸಿದ.